ಇರು ಇರು, ಅಯ್ಯಪ್ಪ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಧಿಕಾರಿಗಳೆಲ್ಲ ಸರ್ಕಾರ
ಮಾಡಿಲ್ಲ. ಇವರು ಸಾರ್ವಜನಿಕರು ತೊಂದರೆ ಆಗುತ್ತೆ. ಪಾಪ ಅವರು ಎಷ್ಟು ದಿವಸನಿಕನೇ ಇರ್ತಾರೆ. ತಾಲೂಕು ತಹಸೀಲ್ದಾರ್ ಆಗ್ಬೋದು, ಆಡಳಿತ ಏನ್ ಮಾಡ್ತಾ ಇರ್ತಾರೆ?
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಸಮತಾ ಸೈನಿಕ ದಳದ ಹೋರಾಟಕ್ಕೆ! ಸಮತಾ ಸೈನಿಕ ದಳದ ಹೋರಾಟಕ್ಕೆ! ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಗ್ರಾಮ ಆಡಳಿತಾಧಿಕಾರಿಗಳ ಹೋರಾಟವನ್ನು ನಿರ್ಲಕ್ಷ್ಯ ಮಾಡ್ತಾ ಇರುವ ಸರ್ಕಾರ ಕೇಳಿ ಧಿಕ್ಕಾರ. ಗ್ರಾಮ ಆಡಳಿತಾಧಿಕಾರಿಗಳ ಹೋರಾಟವನ್ನು ನಿರ್ಲಕ್ಷ್ಯ ಮಾಡ್ತಾ ಇರುವ ಸರ್ಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಗ್ರಾಮ ಆಡಳಿತಾಧಿಕಾರಿಗಳ ಹೋರಾಟಕ್ಕೆ. ಸ್ವಾಭಿಮಾನಿಗಳೇ, ಈ ದಿನ ಬಾಬಾ ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಭೇಟಿಯಾಗಿ, ಬೆಳಕು ಕೊಡುವರು
ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ. ಬಾಬಾ ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ. ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ.
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ.
ಬಡವರು ಹೋರಾಡಲು ಕಾನೂನು ಮಾಡಿದೆ.
ಬಡವರು ಓಡಾಡಲು ಕಾನೂನು ಮಾಡಿದೆ.
ದಲಿತರು ಹೋರಾಡಲು ಕಾನೂನು ಮಾಡಿದೆ.
ದಲಿತರು ಹೋರಾಡಲು ಕಾನೂನು ಮಾಡಿದೆ.
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ.
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ.
ದುಡಿಯುವ ಜನರು
ಬದುಕುಳಿಯಲು ದಾರಿ ತೋರಿದೆ. ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಭೇಟಿಯಾಗಿ ಭುವಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸು ನಮ್ಮೆಲ್ಲರ ನಮಸ್ಕಾರ.
ಸೂರ್ಯ ಕೂಡ ಭರಿಸಲಾರ ನಿಮ್ಮ ಕಾಂತಿಯ.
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 ಚಂದ್ರ ಕೂಡ ತಡೆಯಲಾರ ನಿಮ್ಮ ಶಾಂತಿಯ.
ಚಂದ್ರ ಕೂಡ ತಡೆಯಲಾರ ನಿಮ್ಮ ಶಾಂತಿಯ.
ಸಂವಿಧಾನ ಲೇಖಕ, ದೀನ ದಲಿತ ನಾಯಕ.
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 ಶಕ್ತಿ ಕೊಡೋ ಹೋರಾಟಕ್ಕೆ ಕೊನೆಯ ತನಕ.
ಶಕ್ತಿ ಕೊಡೋ ಹೋರಾಟಕ್ಕೆ ಕೊನೆಯ ತನಕ.
ಬಡವರ ಉದ್ಧಾರಕನೇ ಹೇಗೆ ಮರೆಯಲಿ?
ಬಡವರ ಉದ್ಧಾರಕನೇ ಹೇಗೆ ಮರೆಯಲಿ?
ನಿನ್ನ ದಲಿತರ ಉದ್ಧಾರಕನೇ ಹೇಗೆ ಮರೆಯಲಿ?
ದಲಿತರ ಉದ್ಧಾರಕನೇ ಹೇಗೆ ಮರೆಯಲಿ?
ಮುತ್ತಿನಂತ ನಿಮ್ಮ ನುಡಿಯ ಎಲ್ಲಿ ಕೇಳಲೇ?
ಮುತ್ತಿನಂತ ನಿಮ್ಮ ನುಡಿಯ ಎಲ್ಲಿ ಕೇಳಲೇ?
ನಮ್ಮ ಬಿಟ್ಟು ಹೋದೆಯ, ಪುನಃ ಹುಟ್ಟಿ ಬಾರೆಯ.
ನಮ್ಮ ಬಿಟ್ಟು ಹೋದೆಯ, ಪುನಃ ಹುಟ್ಟಿ ಬಾರಯ.
ನಮ್ಮ ಬಿಟ್ಟು ಹೋದೆಯ, ಪುನಃ ಹುಟ್ಟಿ ಬಾರೆಯ.
ನಮ್ಮ ಬಿಟ್ಟು ಹೋದೆಯ, ಪುನಃ ಹುಟ್ಟಿ ಬಾರಯ.
ನಮ್ಮೆಲ್ಲರ ಅಗಲಿ ನೀನು ಅಮರನಾದೆಯ.
ನಮ್ಮೆಲ್ಲರ ಅಗಲಿ ನೀನು ಅಮರನಾದೆಯ.
ಬಾಬಾ, ನಮ್ಮೆಲ್ಲರ ಅಗಲಿ ನೀನು ಅಮರನಾದೆಯ. ಜೈ ಭೀಮ್.
ಜೈ ಭೀಮ್.
ದಳದಿಂದ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಕುಮಾರ್ ಅಂತ ಹೇಳ್ಬಿಟ್ಟು ಮುಳಬಾಗಲ್ಲು. ಈಗ ಗ್ರಾಮ ಅಧಿಕಾರಿಗಳು 9 ದಿವಸದಿಂದ ಧರಣಿ ಹಮ್ಮಿಕೊಂಡಿರ್ತಾರೆ. ಅವರು ಏನು ಡಿಮ್ಯಾಂಡ್ ಇಟ್ಟಿರ್ತಾರೋ, ಇದುವರೆಗೂ ಸರ್ಕಾರ ಆಗ್ಬೋದು, ತಹಶೀಲ್ದಾರ್ ಆಗ್ಬೋದು, ನಮ್ಮ ಮುಳಬಾಗಲ್ ತಹಶೀಲ್ದಾರ್ ಆಗ್ಬೋದು, ಅಧಿಕಾರಿಗಳು ಯಾವುದೇ ಅವ್ರು ರೆಸ್ಪಾನ್ಸ್ ಕೊಟ್ಟು ಇದುವರೆಗೂ ಅದನ್ನ ಅವರು ಡಿಮ್ಯಾಂಡ್ ಇಟ್ಟಿರೋದನ್ನ ಇದುವರೆಗೂ ಸಾಲ್ವ್ ಮಾಡಿರೋದಿಲ್ಲ. ಇನ್ನ ಎಷ್ಟು ದಿವಸ ಅಂತ ಅವರು ಹೋರಾಟ ಮಾಡ್ಬೇಕಾಗುತ್ತೆ? ಯಾಕೆ ಸರ್ಕಾರ ಈ ರೀತಿ ಜನರಿಗಾಗ್ಬೋದು, ಅಧಿಕಾರಿಗಳಿಗಾಗ್ಬೋದು ತೊಂದರೆ ಮಾಡೋದು? ಅವ್ರು ಇಟ್ಟಿದ್ದು ಮಾರನೇ ದಿವಸನೇ ಬಂದು ಅದನ್ನೇನು ಅವ್ರಿಗೆ ಸಾಲ್ವ್ ಮಾಡಿದೆ, ಇದುವರೆಗೂ ಅವ್ರು ಹೋರಾಟ ನಿಲ್ಲಿಸ್ತಾ ಇದ್ರು.
ಇದುವರೆಗೂ ಅವರು ಗ್ರಾಮ ಅಧಿಕಾರಿಗಳಿಗೆ ಬೆಂಬಲ ನಾವು ನಮ್ಮ ಸಂಘಟನೆಯಿಂದ, ಸಮತಾ ಸೈನಿಕ ದಳದಿಂದ ವತಿಯಿಂದ ನಾವು ಬೆಂಬಲ ಕೊಡ್ತಾ ಇದ್ದೀವಿ. ಹೌದು. ಈ ರಾಜ್ಯದಂತನೂ ಮಾಡ್ತೀವಿ. ಮತ್ತೆ ಅವ್ರಿಗೆ ಅವ್ರು ಇಟ್ಟಿರೋ ಬೇಡಿಕೆ ಆಗಿಲ್ಲ ಅಂತಂದ್ರೆ ಮುಳುಬಾಗಲನ್ನು ಬಂದು ಕೂಡ ಮಾಡೋಕ ನಾವು ನಮ್ಮ ಸಂಘಟನೆಯಿಂದ ರೆಡಿ ಇದೀವಿ.
ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ದಿನ ನಮ್ಮ SSD ಸಂಘದಿಂದ ಇಡೀ ರಾಜ್ಯಾದ್ಯಂತ ಬೆಂಬಲ ನೀಡಿದ್ದು, ಈ ದಿನ ಮುಳಬಾಗಿಲು ತಾಲೂಕಲ್ಲಿ ನಮಗೆ ಬೆಂಬಲವಾಗಿ ನಿಂತು ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದ ತಿಳಿಸ್ತೇವೆ. ಹೌದು, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಎಲ್ಲಾ ದಲಿತ ಸಂಘ ಮತ್ತು ಕನ್ನಡ ರಕ್ಷಣಾ ವೇದಿಕೆ ಮತ್ತೆ ಇದು ಪರಿಸರ ಸಂರಕ್ಷಣಾ ಸಂಘ ಅವರೆಲ್ಲ ಬೆಂಬಲ ನೀಡಿರ್ತಾರೆ. ಅವರಿಗೂ ಕೂಡ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತೇವೆ.
ನಿಮ್ಮ ಹೋರಾಟ ಎಲ್ಲಿವರೆಗೆ?
ನಮ್ಮ ಬೇಡಿಕೆಗಳು ಈಡೇರುವವರೆಗೂ.